ನಮಸ್ಕಾರ, ನಾವು ಇಳಕಲ್ ರೈತ ಸಮಾಜ, ಕರ್ನಾಟಕ ರಾಜ್ಯ ರೈತ ಸಂಘ ಅಂತೇಳಿ. ನಾವು ರೈ ಇಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಅಂದ್ರೆ ತಲಾಟಿಯವರು ಅಂತ ನಾವು ಅಂತೀವಿ. ನಮ್ಮ ರೈತರಿಗೆ ಏನಾದರೂ ಸಮಸ್ಯೆ ಆದ್ರಪ್ಪ ಅಂತಂದ್ರೆ ನಾವು ಯಾರ ಕಡೆ ಮೊದಲು ಹೋಗ್ತೀವಪ್ಪ ಅಂದ್ರೆ ಒಂದೇದ್ದು ತಲಾಟಿಯವರು, ಆಮೇಲೆ ಬಿಟ್ಟರೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ತೀವಿ. ಈಗ ನಿಮ್ಮ ಅಧಿಕಾರಿಗಳಿಗೆ ನಿಮ್ಗೆ ಇಷ್ಟೊಂದು ಸಮಸ್ಯೆ ಐತಪ್ಪ ಅಂತಂದ್ರೆ ಅದು ರೈತರ ಸಮಸ್ಯೆ ಇದ್ದಂಗೆ. ಈಗ ನೀವು ಸರ್ಕಾರದವ್ರು ಹೇಳ್ತಾರೆ ಅವು ಯಾವ್ಯಾವ ಆ್ಯಪ್ ಬಳಸ್ರಿ, ಆಮೇಲೆ ಸಾಕಷ್ಟು ಕೆಲಸನ ಕೊಟ್ಟರು ಅಂತಂದೇಳಿ ಇದ್ರೊಳಗೆ ಪರ್ಮಿಟ್ದಾಗ ಐತೆ, ನೋಡಿದೆ ನಾನು. ಅದು ಏನಪ್ಪ ಅಂತಂದ್ರೆ ಈಗ ಇಷ್ಟೆಲ್ಲ ಕೆಲಸ ಕೊಟ್ಟಿದ್ದಾರೆ ಇವ್ರ ಮ್ಯಾಗ, ಈ ಸ ಲಭ್ಯ ಸಂಪನ್ಮೂಲಗಳನ್ನು ಕೊಡಬೇಕಲ್ಲ. ಇದಕ್ಕೆ ಇಂಟರ್ನೆಟ್ ಕೊಟ್ಟಿಲ್ಲ, ಇವ್ರಿಗೆ ಮೊಬೈಲ್ ಫೋನ್ ಕೊಟ್ಟಿಲ್ಲ, ಲ್ಯಾಪ್ಟಾಪ್ ಕೊಟ್ಟಿಲ್ಲ. ಈ ಸರ್ಕಾರ ಈ ಕೂಡಲೇವಾಗಿ ಇವರಿಗೆ ಇವರ ನಮ್ಮ ಗ್ರಾಮಾಡಳಿತಾಧಿಕಾರಿಗಳದ್ದು ಏನೇನು ಬೇಡಿಕೆ ಐತಿ ಎಲ್ಲವನ್ನು ಈಡೇರಿಸ್ಬೇಕು. ಇಲ್ಲಪ್ಪ ಅಂದ್ರೆ ಮುಂದಿನ ದಿನಗಳೊಳಗೆ ನಾವು ನಮ್ಮ ರೈತರ ಜೋಡಿ ಆಮೇಲೆ ನಮ್ಮ ರೈತ ಸಂಘದ ಜೋಡಿ ನಾವು ಮಾತಾಡ್ತೀನಿ, ಮಾತಾಡಿಕೊಂಡು ನಾವು ಕೂಡ ನಿಮಗೆ ಬೆಂಬಲ ಕೊಡುವಂತಕ್ಕಂಥದ್ದು ವ್ಯವಸ್ಥೆನ ಮಾಡ್ತೀವಿ. ಹಾಂ, ಆಮೇಲೆ ಈಗ ನಾವು ಈ ಮುಖಾಂತರ ಸರ್ಕಾರಕ್ಕೆ ಆಮೇಲೆ ತಹಸೀಲ್ದಾರ್ ಸಾಹೇಬರಿಗೆ, ಜನಪ್ರತಿನಿಧಿಗಳಿಗೆ ಹೇಳೋದು ಏನಪ್ಪ ಅಂದ್ರೆ, ಬಹುಬೇಗನೆ ಗ್ರಾಮ ಆಡಳಿತಾಧಿಕಾರಿಗಳಿಗೆ ನೀವು ಇವರು ಏನೇನು ಬೆಂಬಲ ಅದಾವನ್ನ ಅಂದ್ರೆ ಏನೇನು ಬೇಡಿಕೆಗಳದಾವ ಅಂತ ಹೇಳಿ ನೀವು ಎಲ್ಲವನ್ನು ಈಡೇರಿಸ್ಬೇಕು. ಅವ್ರಿಗೆ ಮುಖ್ಯವಾಗಿ ಅವ್ರಿಗೊಂದು ಚಲೋದು ಮೊಬೈಲ್ ಫೋನ್ ಕೊಡಿಸ್ಬೇಕಾಗತ್ತೆ ನೀವು, ಜಾಸ್ತಿ ಕೆಪಾಸಿಟಿ ಇರುವಂಥದ್ದು ಲ್ಯಾಪ್ಟಾಪು, ಆಮೇಲೆ ಅವ್ರು ಏನೇನು ಸೌಕರ್ಯಗಳದು ಎಲ್ಲ ಕೆಲಸ ಕೊಟ್ಟರೆ ಅವ್ರು ಕೆಲಸ ಮಾಡ್ತಾರೆ. ಏನೂ ಕೊಟ್ಟೇ ಇಲ್ಲಪ್ಪ ಅಂದ್ರೆ ಅವರು ಕೆಲಸ ಹೆಂಗೆ ಮಾಡೋಕೆ ಸಾಧ್ಯ ಆಗುತ್ತಾ? ಆಮೇಲೆ ನಾವು ಕೆಲಸ ಆಗಿಲ್ಲ ಅಂದ್ರೆ ನಮ್ಮ ಸಹಜವಾಗಿ ರೈತರ ಮ್ಯಾಗ ಇವರು ರೈತರು ಅಧಿಕಾರಿಗಳ ಮ್ಯಾಗ ಸಿಟ್ಟು ಬರೋದು ಸಹಜವಾಗತ್ತೆ. ಆದ್ರೆ ಸರ್ಕಾರದವ್ರು ಇಂಟರ್ನೆಟ್ ಅದೆಲ್ಲ ಫಾಸ್ಟಾಗಿ ನಿಮ್ಗೆ ಕೊಟ್ಬಿಟ್ರಪ್ಪ ಅಂದ್ರೆ ಕೆಲಸ ಎಲ್ಲ ಜಲ್ದಿ ಆಗಿಬಿಡ್ತಾವೆ. ನಮ್ಮ ರೈತರಿಗೆ ಏನೋ ಇದರಿಂದ ಅನುಕೂಲ ಆಗುತ್ತೆ ಅಂತೇಳಿ ಮುಖಾಂತರ ಹೇಳ್ತೀನಿ. ರೈತ ಬಸನಗೌಡ ಪಾಟೀಲ್, ಇಳಕಲ್.